ಈ ಕಳೆದ 2.5 ವರ್ಷದಲ್ಲಿ ಅಭಿವೃದ್ಧಿಗೆ ಈ ಸರ್ಕಾರ ಎಷ್ಟು ಮಟ್ಟಿಗೆ ಗಮನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಿಮಗಳಲ್ಲೂ ಮಾಹಿತಿ ಇದೆ. ಇಲಾಖಾವಾರು ಬಜೆಟ್ನ ಅನುದಾನ ಏನಿದೆ, ಎಷ್ಟು ಪರ್ಸೆಂಟೇಜು ಅವರು ಖರ್ಚು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಅಪ್ ಟು ನವಂಬರ್ವರೆಗೆ ಭಾಳ ದಯನೀಯ ಸ್ಥಿತಿನಲ್ಲಿದ್ದಾರೆ. ಕೆಲವು ಇಲಾಖೆಗಳು 10% ಸಹ ರೀಚ್ ಆಗಿಲ್ಲ. ಅದರಲ್ಲಿ ಒಂದು ವಸತಿ ಇಲಾಖೆಯಲ್ಲಿ ಹೇಳೋದಾದರೆ, ಅನುದಾನ ಅಂತ ಘೋಷಣೆ ಮಾಡಿದ್ರಲ್ಲಿ 10% ಇನ್ನೂ ರೀಚ್ ಮಾಡದೇ ಇರತಕ್ಕಂಥದ್ದು ಏನಿದೆ, 40-45% ಮೇಲೆ ಯಾವುದೇ ಇಲಾಖೆ ಇವತ್ತು ಆ ಗುರಿ ಮುಟ್ತಕ್ಕಂಥ ಕೆಲಸ ಮಾಡಲಿಲ್ಲ. ಇನ್ನು ತೆರಿಗೆ ಸಂಗ್ರಹದಲ್ಲಿ ಹಲವಾರು ರೀತಿಯಲ್ಲಿ ಜನಸಾಮಾನ್ಯರ ಮೇಲೆ ದೊಡ್ಡ ಮಟ್ಟದಲ್ಲಿ ತೆರಿಗೆ ವಿಧಿಸಿದ್ರು, ಆ ತೆರಿಗೆ ಸಂಗ್ರಹದಲ್ಲೂ ಫೇಲ್ಯೂರ್ ಆಗಿದ್ದಾರೆ. ಕೆಲವು ಮಾಹಿತಿಗಳ ಪ್ರಕಾರ ಸುಮಾರು ಈ ವರ್ಷದ ಆರ್ಥಿಕ ವರ್ಷದಲ್ಲಿ ಇವರ ನಿರೀಕ್ಷೆ ಏನಿತ್ತು ತೆರಿಗೆ ಸಂಗ್ರಹದಲ್ಲಿ 15,000 ಕೋಟಿ ಡೆಫಿಸಿಟ್ ಆಗುತ್ತೆ ಅಂತಕ್ಕಂಥದ್ದು ಇವತ್ತಿನ ಒಂದು ಮಾಹಿತಿಗಳಿದೆ.